ಕಜ್ಜಾಯದ ಎರಡನೇ ಹಂತ, 2 ದಿನ ನೆಂದಂಥ ಅಕ್ಕಿನ ಕಾಟನ್ ಬಟ್ಟೆ ಮೇಲೆ ಹರಡು 20ರಿಂದ 25 ನಿಮಿಷ ಮಾತ್ರ ಒಣಗಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಈ ಬಿಳಿ ಎಳ್ಳು ಗಸಗಸೆನ ಹುರಿದು ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಂಡು ಪೂರ್ತಿ ಗಿಟ್ಕದ ಒಂದು ಕೊಬ್ಬರಿನ ತೊಗೊಂಡು ತುರಿದು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿ ಇದರಲ್ಲೇ ಹಾಕ್ತಾಯಿದ್ದೀನಿ. ಮತ್ತು 1.5 ಸ್ಪೂನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಪದಾರ್ಥಗಳು ಜಾಸ್ತಿ ಇದೆ. ಇನ್ನು ಬೆಲ್ಲದ ಪ್ರಮಾಣ ಕೇಳಬೇಕಂದ್ರೆ 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 3/4 ಗ್ಲಾಸ್ ಆಗೋಷ್ಟು ಬೆಲ್ಲ ತೊಗೋಬೇಕು. ಅಷ್ಟರಲ್ಲಿ ಅಕ್ಕಿ ಒಣಗಿದೆ ನೋಡ್ಕೊಂಬರೋಣ. 25 ನಿಮಿಷ ಆಗಿದೆ ಅಕ್ಕಿ ಒಣಗಿ. ನೋಡಿ, ಬರೀ ಕೈಗೆ ಅಕ್ಕಿ ಮಾತ್ರ ಅಂಟಿದೆ, ನೀರು ಪಸೆ ಇಲ್ಲ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನಾಗಿ ಪೌಡ್ರ್ ಮಾಡಿಕೊಂಡು ಸಣ್ಣದಾಗಿರೋ ಜರಡಿಯಲ್ಲಿ ಗಾಳಿಸ್ಕೋಬೇಕು. ಮೈದಾ ಹಿಟ್ಟಿನ ಹದ ಇರಬೇಕು ಅಕ್ಕಿ ಹಿಟ್ಟು. ಈಗ ಅದನ್ನು ಗಾಳಿಸ್ಕೊಂಡು ಆದಮೇಲೆ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ತಟ್ಟೆ ಮುಚ್ಚಿಡಬೇಕು, ಯಾವುದೇ ಪಸೆ ಒಣಗಬಾರ್ದು. ಈಗ ಬೆಲ್ಲಕ್ಕೆ ನೀರನ್ನು ಸೇರಿಸಿ ಗ್ಯಾಸ್ ಫ್ಲೇಮಲ್ಲಿ ಇಟ್ಟು ಬೆಲ್ಲ ಕರಗಿ ಆದಮೇಲೆ ಯಾವ ಪಾತ್ರೆಯಲ್ಲಿ ನಾವು ಪಾಕ ತೆಗಿತೀವೋ ಅದಕ್ಕೆ ಫಿಲ್ಟರ್ ಮಾಡ್ಕೋಬೇಕು. ಬೆಲ್ಲದ ಪಾಕ ಗಟ್ಟಿ ಹಾಕ್ತಿದ್ದಂಗೆ ಒಂದು ತಟ್ಟೆಯಲ್ಲಿ ನೀರು ತೊಗೊಂಡ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಪಾಕನ ಸ್ವಲ್ಪ ಹಾಕಿ ಕೈ ಬೆರಳಲ್ಲಿ ಒಟ್ಟುಗೂಡಿಸಿ ಮೇಲೆ ತೆಗೆದಾಗ ಕೈ ಬೆರಳಲ್ಲಿ ಸಣ್ಣದಾಗಿ ಮೃದುವಾದ ಉಂಡೆ ಆಗುತ್ತೆ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಗಿರುತ್ತೆ. ಈಗ ಸ್ವಲ್ಪನೂ ತಡ ಮಾಡ್ತೀರಾ ಹುರಿದಂಥ ಪದಾರ್ಥಗಳನ್ನ ಹಾಕಿ ಅಕ್ಕಿ ಹಿಟ್ಟನ್ನ ಹಾಕಿ ತಿರುಗಿಸ್ಕೊಡ್ಬೇಕು. ಇಲ್ಲಿ ಫ್ಲೇಮ್ ಲೋ ಇರಬೇಕು. ಅಕ್ಕಿ ಹಿಟ್ಟೆಲ್ಲ ಕಂಪ್ಲೀಟ್ಲಿ ಮುಗ್ದಾದಮೇಲೆ ಫ್ಲೇಮ್ ಆಫ್ ಮಾಡಿ ಚೆನ್ನಾಗಿ ತಿರುಗಿಸಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಡಬೇಕು, ಯಾಕೆಂದರೆ ಪಾಕ ಒಣಗಬಾರ್ದಲ್ಲ ಹಾಗೆ. ನೆಕ್ಸ್ಟ್ ಡೇ ಕಜ್ಜಾಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. Thanks for watching.